Hukkeri ತಾಲೂಕಿನ ಶಿರಗಾಂವ್ ಗ್ರಾಮದಲ್ಲಿ 78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ನಿಮಿತ್ತ ಪಂಚಾಯಿತಿಯ ಕಟ್ಟೆ ಸಾರ್ವಜನಿಕ ಧ್ವಜಾರೋಹಣ ಕಾರ್ಯಕ್ರಮವನ್ನ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀ ಸತೀಶ್ ಶಿವಲಿಂಗ ಮಾದರ್ ಇವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಸಭೆಯ ಸದಸ್ಯರಾದ ಗುರುಸಿದ್ದ್ ಹಿಡ್ಕಲ್, ಶ್ರೀಧರ್ ಚೌಗ್ಲಾ, ರವೀಂದ್ರ ಚೌಗ್ಲಾ ಮತ್ತು ಗ್ರಾಮದ ಹಿರಿಯರಾದ ರವಿಗೌಡ ಪಾಟೀಲ್, ವಿರೂಪಾಕ್ಷ ಚೌಗ್ಲಾ, ಧರಿಯಪ್ಪ ಪೂಜಾರಿ, ರಮೇಶ್ ಅಲ್ಗುರಿ, ಆನಂದ್ ಮಾದರ್, ಸಮಸ್ತ ಜನರು, ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಮುದ್ದು ಮಕ್ಕಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಈ ಸುಂದರ ಕ್ಷಣದಲ್ಲಿ ಉಪಸ್ಥಿತರಿದ್ದರು. Bureau report Mahantesh Bevinakatti, hello Hukkeri news, Hukkeri.
B R. Ambedkar ಅವರಿಗೆ, ಸಂಗೊಳ್ಳಿ ರಾಯಣ್ಣನವರಿಗೆ, ಸಂಗೊಳ್ಳಿ ರಾಯಣ್ಣನವರಿಗೆ. ಒಂದೇ ಒಂದೇ.
ಓಕೆ, ಅಲ್ಲಿ ಶಾಂತ ಅಲ್ಲೇ ನಿಂತಲ್ಲಿರ್ರಿ. ಇದಾದ ನಂತರ ಈಗ.